ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ ದೇವರುಗಳಿಗೆ ಆಸ್ತಿ ಬರ್ಕೊಡೋಕೆ ಮುಂದಾಗಿದ್ದಾರೆ. ದೇವರುಗಳು ತಮ್ಮ ಹೆಸರಲ್ಲಿ ಆಸ್ತಿ ಹೊಂದಿ ಶ್ರೀಮಂತರಾಗ್ತಾರೆ ಇನ್ಮೇಲೆ. ಏನ್ರಿ ಇದು, ದೇವರಿಗೆ ಆಸ್ತಿ ಬರ್ದು ಕೊಡೋದ? ಎಲ್ಲ ಸೃಷ್ಟಿಕರ್ತ ದೇವರ ಅಂದಮೇಲೆ ಅವ್ರಿಗೆ ಯಾಕ್ರಿ ಆಸ್ತಿ ಬರ್ಕೊಡೋಕೆ ಇವ್ರು ಯಾರ್ರಿ ಅನ್ನೋ ಪ್ರಶ್ನೆ ಬರ್ಬೋದು. ಈ ವರದಿಯಲ್ಲಿ ಕ್ಲಿಯರ್ ಮಾಡ್ತೀವಿ. ಪ್ರಾಕ್ಟಿಕಲ್ ಜಗತ್ತು ಅಷ್ಟೊಂದು ಸಲೀಸಾಗಿ ನಡೆಯಲ್ವಲ್ಲ ಸ್ವಾಮಿ. ಆಧ್ಯಾತ್ಮಿಕ ಜಗತ್ತಲ್ಲ ಹೌದು, ಸಮಸ್ತ ಸೃಷ್ಟಿಯ ಸೃಷ್ಟಿಕರ್ತ ಅಂತ ಭಗವಂತನನ್ನ ಪರಿಗಣಿಸಲಾಗುತ್ತೆ, ದೇವರೇ ಎಲ್ಲ ಮಾಡಿದ್ದು ಅಂತ. ಆದರೆ ಪ್ರಾಕ್ಟಿಕಲ್ ಜಗತ್ತಲ್ಲಿ ದೇವರ ಮೂರ್ತಿಯನ್ನೇ ಕದ್ಕೊಂಡು ಹೋಗೋ ಕಳ್ಳರು ಇದ್ದಾರೆ, ದೇವರ ಭೂಮಿಯನ್ನು ಲೂಟಿ ಮಾಡೋ ಜನರು ಇದ್ದಾರೆ, ದೇವರ ಭೂಮಿಗೋಸ್ಕರ ಧರ್ಮ ಧರ್ಮಗಳ ನಡುವೆ ಕಿತ್ತಾಡಿ ಧಾರ್ಮಿಕ ವಿವಾದ ಐತಿಹಾಸಿಕವಾಗಿ ನಡ್ಕೊಂಬಂದಿರೋ ಘಟನೆಗಳು ಕೂಡ ಇದ್ದಾವೆ. ಹೀಗಾಗಿ ಇದು ಮಹತ್ವ ಪಡ್ಕೊಳ್ಳುತ್ತೆ. ರಾಜ್ಯ ಸರ್ಕಾರ ದೇವಸ್ಥಾನಗಳ ಆಸ್ತಿಗೆ ಸಂಬಂಧಪಟ್ಟಂತೆ ಮಹತ್ವದ ಕ್ರಮ ತಗೊಂಡಿದೆ. ಇನ್ಮೇಲೆ ದೇವಸ್ಥಾನಗಳ ಸ್ಥಿರಾಸ್ತಿ ದೇವರುಗಳ ಹೆಸರಲ್ಲಿರಬೇಕು ಅಂತ ಸಿದ್ದು ಸರ್ಕಾರ ಹೇಳಿದೆ. ಈ ಕ್ರಮ ತಗೊಳ್ಳೋಕೆ ಕಾರಣ ಏನು, ಇದರಿಂದ ಏನಾಗುತ್ತೆ, ಈ ಕುರಿತು Supreme Court ಏನು ಹೇಳಿದೆ, ಈ ಎಲ್ಲ ಅಂಶಗಳನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರ, ಒಂದು ದೇವಸ್ಥಾನ ಅಂದ್ರೆ ಅದಕ್ಕೆ ಆಸ್ತಿ ಇದ್ದೇ ಇರುತ್ತೆ. ದೇವಸ್ಥಾನಕ್ಕೆ ಕೆಲವರು ಭೂಮಿಯನ್ನ ದಾನ ಮಾಡಿರ್ತಾರೆ, ಕೆಲವರು ದೇವರಿಗೆ ದೇವರೇ ತಗೊಳಪ್ಪ, ನೀವು ಒಳ್ಳೇದು ಮಾಡಿದ್ಯಾ ಅಂಥೇಳಿ ಚಿನ್ನದ ಒಡವೆಗಳನ್ನು ಕೊಟ್ಟಿರ್ತಾರೆ, ವಜ್ರದ ಕಿರೀಟಗಳನ್ನು ಕೊಟ್ಟಿರ್ತಾರೆ. ಜನಾರ್ದನ ರೆಡ್ಡಿ ಅಂತವರು ತುಂಬ ದುಡ್ಡಿದ್ದವರು ಬೆಳ್ಳಿ ವಸ್ತುಗಳನ್ನು ದಾನ ಕೊಟ್ಟಿರ್ತಾರೆ. ಇವೆಲ್ಲ ದೇವಸ್ಥಾನದ ಆಸ್ತಿಗಳಲ್ಲಿ ಬರುತ್ತೆ, ದೇವರಿಗೆ ಕೊಟ್ಟಿರೋದಿದು. ಆದರೆ ಇವುಗಳ ಮೇಲೆ ಹಕ್ಕನ್ನು ಹೊಂದೋದು ಯಾರು? ದೇವರು ಬಂದು ಕೇಳಲ್ಲ. ಇದನ್ನ ಹೆಂಗೆ, ಇದ್ರ ಆಸ್ತಿ ಕಥೆ ಏನು ಅನ್ನೋ ಪ್ರಶ್ನೆ ಮೂಡುತ್ತೆ. ದೇವಸ್ಥಾನದಲ್ಲಿ ಪೂಜೆ ಮಾಡೋರಿಗೆ ಇವುಗಳ ಮೇಲೆ ಹಕ್ಕಿರುತ್ತಾ, ಅಥವಾ ದೇವಸ್ಥಾನದ ಆಡಳಿತವನ್ನು ನಿಭಾಯಿಸೋ ಆಡಳಿತ ಮಂಡಳಿಗೆ ಇದ್ರ ಹಕ್ಕಿರುತ್ತಾ? ಕೆಲವೊಮ್ಮೆ ವಂಶ ಪಾರಂಪರ್ಯದಿಂದ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಬಂದವರು ಈ ಆಸ್ತಿಗಳನ್ನ ತುಂಬಾ ಕಡೆ ಅವ್ರ ಹೆಸರಿಗೆ ಮಾಡ್ಕೊಂಡಿರೋ ಎಕ್ಸಾಂಪಲ್ಸ್ ಎಲ್ಲ ಇವೆ. ಕೆಲ ದೇವಸ್ಥಾನಗಳಲ್ಲಿ ದೇವಸ್ಥಾನಗಳ ಆಡಳಿತ ಮಂಡಳಿಯವರು ಟ್ರಸ್ಟ್ ಹೆಸರಿಗೆ ಎಲ್ಲ ಮಾಡ್ಕೊಂಡಿರ್ತಾರೆ ಹಾಗೂ ಅವುಗಳ ಮೇಲೆ ಹಕ್ಕನ್ನು ಹೊಂದಿರ್ತಾರೆ. ಆಮೇಲೆ ಅಲ್ಲಿ ಒಂದಷ್ಟು ಜನರ ನಡುವೆ ವಿವಾದ ಉಂಟಾಗೋದು, ಅವ್ನು ಹಂಗೆ ಮಾಡ್ದ, ಇವನು ಹಿಂಗೆ ಮಾಡ್ದ, ಇದೆಲ್ಲ ಆಗಿದೆ. ಆದ್ರೆ ಈಗ ರಾಜ್ಯ ಸರ್ಕಾರ ಎಲ್ಲ ಗೊಂದಲಗಳಿಗೆ ಇದೇ ಪರಿಹಾರ ಅಂತ ಒಂದು ಹೆಜ್ಜೆ ಇಡ್ತಾ ಇದೆ. ರಾಜ್ಯದಲ್ಲಿನ ಮೂವತ್ನಾಲ್ಕು ಸಾವಿರದ ಐನೂರ ಅರವತ್ಮೂರು ದೇವಸ್ಥಾನಗಳ ಭೂಮಿಯನ್ನ ಸೇರಿದಂತೆ ಒಟ್ಟು ಸ್ಥಿರಾಸ್ತಿಯನ್ನ ದೇವರ ಹೆಸರಿಗೆ ರಿಜಿಸ್ಟರ್ ಮಾಡೋ ಕೆಲಸವನ್ನ ವೇಗವಾಗಿ ಮಾಡ್ತಾ ಇದೆ.
ಈ ಮೂಲಕ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಆಸ್ತಿ ಪತ್ರಗಳಲ್ಲಿ ಇನ್ನು ಮುಂದೆ ಆಯಾ ದೇವಸ್ಥಾನಗಳ ದೇವರ ಹೆಸರಿರುತ್ತೆ, ಯಾವುದೇ ಮನುಷ್ಯರ ಹೆಸರಿರೋದಿಲ್ಲ ಅಂತ ನಿರ್ಧಾರಕ್ಕೆ ಬರಲಾಗಿದೆ. ಏನಿದು ದೇವರ ಹೆಸರಲ್ಲಿ ಆಸ್ತಿ? ದೇವಸ್ಥಾನದ ಆಸ್ತಿ ಪತ್ರಗಳಲ್ಲಿ ದೇವರು ಲೀಗಲ್ ವ್ಯಕ್ತಿಯಾಗಿರ್ತಾರೆ. ಅಂದರೆ ಒಂದು ಕುಟುಂಬದ ಆಸ್ತಿ ಹೇಗೆ ಆಯಾ ಮನೆಯ ಹಿರಿಯ ವ್ಯಕ್ತಿ ಹೆಸರಲ್ಲಿರುತ್ತೋ ಹಾಗೆ ದೇವಸ್ಥಾನಗಳ ಆಸ್ತಿ ಆ ದೇವಸ್ಥಾನದ ಒಳಗೆ ಗರ್ಭಗುಡಿಯಲ್ಲಿ ಕೂತಿರೋ ದೇವರ ಹೆಸರಲ್ಲಿರುತ್ತೆ. ಈ ಕುರಿತು Supreme Court ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ತೀರ್ಪನ್ನು ಕೊಟ್ಟಿದೆ. ದೇವಸ್ಥಾನದಲ್ಲಿ ಪೂಜೆ ಮಾಡೋರಾಗ್ಲಿ ಅಥವಾ ದೇವಸ್ಥಾನವನ್ನ ಮ್ಯಾನೇಜ್ ಮಾಡ್ತಿರೋ ಅಧಿಕಾರಿಗಳಾಗ್ಲಿ ಯಾವ ಮನುಷ್ಯರ ಹೆಸರು ಕೂಡ ದೇವಸ್ಥಾನದ ಆಸ್ತಿ ಪತ್ರಗಳಲ್ಲಿ ಇರೋ ಹಾಗಿಲ್ಲ. ಮಾಲೀಕರಾಗಿ ಪತ್ರಗಳಲ್ಲಿರೋ ಓನರ್ಶಿಪ್ ಕಾಲಂನಲ್ಲಿ ದೇವರ ಹೆಸರನ್ನ ಹಾಕಿ ಅಂತ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ Supreme Court ಹೇಳಿದೆ. ಇದೇ ವೇಳೆ ದೇವಸ್ಥಾನದ ಆದಾಯ ಕೂಡ ದೇವರಿಗೆ ಸೇರಿದ್ದು, ಭಕ್ತರು ದೇವರಿಗೆ ಕೊಡೋದದು. ಆದ್ರೆ ಅದರ ಕೆಲಸಗಳನ್ನ ದೇವರ ಹೆಸರಲ್ಲಿ ಸೇವಕರು ಅಥವಾ ಮ್ಯಾನೇಜರ್ಗಳು ಮಾಡ್ತಾರೆ. ಅವರು ದೇವರ ಆಸ್ತಿಯನ್ನ ಮ್ಯಾನೇಜ್ ಮಾಡಬೇಕು, ಆದ್ರೆ ಅವರು ಮಾಲೀಕರು ಅಲ್ಲ. ಹೀಗಾಗಿ ಆಸ್ತಿ ಪತ್ರಗಳಲ್ಲಿ ಮ್ಯಾನೇಜ್ ಮಾಡೋರ ಹೆಸರಾಗ್ಲಿ ಅಥವಾ ಪೂಜೆ ಮಾಡೋರ ಹೆಸರಾಗ್ಲಿ ಮೆನ್ಷನ್ ಮಾಡೋ ಅಗತ್ಯ ಇಲ್ಲ ಅಂತ ಕೋರ್ಟ್ ಸ್ಪಷ್ಟಪಡಿಸಿತು Supreme Court. ಅಂದಹಾಗೆ ದೇವಸ್ಥಾನಗಳ ಆಸ್ತಿಗಳನ್ನು ಅಕ್ರಮವಾಗಿ ಮಾರಾಟ ಮಾಡೋದನ್ನು ತಡೆಯೋ ಸಲುವಾಗಿ ದೇವಾಲಯಗಳ ರೆವಿನ್ಯೂ ರೆಕಾರ್ಡ್ಗಳಿಂದ ಪೂಜೆ ಮಾಡೋರು ಮತ್ತು ದೇವಸ್ಥಾನದ ಆಡಳಿತ ಮಂಡಳಿಯವರ ಹೆಸರನ್ನ ತೆಗಿಬೇಕು ಅಂತ ಮಧ್ಯಪ್ರದೇಶ ಸರ್ಕಾರ ಲ್ಯಾಂಡ್ ರೆವಿನ್ಯೂ ಕೋಡ್ ಸಾವಿರದ ಒಂಬೈನೂರ ಐವತ್ತೊಂಬತ್ತು ಅದರ ಅಡಿಯಲ್ಲಿ ಸರ್ಕ್ಯುಲರ್ ಹೊರಡಿಸಿತ್ತು. ಈ ಸುತ್ತೋಲೆಗೆ ಪ್ರತಿಕ್ರಿಯೆ ಕೊಟ್ಟಿದ್ದ ಪೂಜೆ ಮಾಡೋರು ಹಾಗೂ ಆಡಳಿತ ಮಂಡಳಿಯವರು ತಮಗೆ ಭೂಸ್ವಾಮಿ ಹಕ್ಕಿನ ಅಡಿಯಲ್ಲಿ ದೇವಸ್ಥಾನಗಳ ಆಸ್ತಿಯನ್ನ ವಂಶ ಪಾರಂಪರ್ಯವಾಗಿ ಹೊಂದೋ ಅರ್ಹತೆ ಇದೆ ಅಂತ ವಾದ ಮಂಡಿಸಿದ್ರು. ಈ ಸರ್ಕ್ಯುಲರ್ಗಳು ವ್ಯಾಲಿಡ್ ಇಲ್ಲ ಅಂತ ಮಧ್ಯಪ್ರದೇಶದ ಹೈಕೋರ್ಟ್ ಕೂಡ ತೀರ್ಪು ಕೊಡುತ್ತೆ. ಬಳಿಕ ಶಿವರಾಜ್ ಸಿಂಗ್ ಚೌಹಾಣ್ ನೇತೃತ್ವದ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ. ಆಗ Supreme Court ಪೂಜೆ ಮಾಡೋರಿಗೆ ಮತ್ತು ಆಡಳಿತ ನಡೆಸೋರಿಗೆ ಹಕ್ಕಿಲ್ಲ ಅಂತ ಹೇಳಿ ದೇವರೇ ದೇವರ ಆಸ್ತಿಯ ಮಾಲೀಕ ಅಂತ ಹೇಳ್ಬಿಡುತ್ತೆ. ಹಾಗೆ ಈ ತೀರ್ಪು ಎಲ್ಲ ಸಾರ್ವಜನಿಕ ದೇವಾಲಯಗಳಿಗೆ ಅನ್ವಯ ಆಗುತ್ತೆ, ಖಾಸಗಿ ದೇವಾಲಯಗಳಿಗೆ ಅಲ್ಲ ಅಂತ ಹೇಳಿತ್ತು. ಖಾಸಗಿ ದೇವಾಲಯ ಅಂದ್ರೆ ಯಾವುದು? ತಮ್ಮ ಮನೆಯಲ್ಲಿ ಅಥವಾ ತಮ್ಮ ಸ್ವಂತ ಜಾಗದಲ್ಲಿ ಕಟ್ಟಿಕೊಂಡಿರೋ ದೇವಸ್ಥಾನ, ಜೊತೆಗೆ ಸಾರ್ವಜನಿಕರಿಗೆ ಓಪನ್ ಇರದ ದೇವಸ್ಥಾನ, ಅವುಗಳಿಗೆ ಅನ್ವಯ ಆಗಲ್ಲ ಅಂತ ಹೇಳ್ತು. ರಾಜ್ಯ ಸರ್ಕಾರ ಕೂಡ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ದೇವಸ್ಥಾನಗಳ ಆಸ್ತಿಯನ್ನ ದೇವರ ಹೆಸರಲ್ಲಿ ರಿಜಿಸ್ಟರ್ ಮಾಡೋಕೆ ನಿರ್ಧಾರ ಮಾಡಿತ್ತು. ಇದಕ್ಕೂ ಮೊದಲೇ ಅಂದರೆ ಎರಡು ಸಾವಿರದ ಇಪ್ಪತ್ತರಲ್ಲಿ ರಾಜ್ಯ ಸರ್ಕಾರ ದೇವಾಲಯಗಳ ಆಸ್ತಿ ಬಗ್ಗೆ ಡೀಟೇಲ್ ಸರ್ವೆ ಮಾಡಿ ಎಲ್ಲವನ್ನ ಡಿಜಿಟಲೈಸ್ ಮಾಡಿತ್ತು. ಇದಾದ್ಮೇಲೆ ದೇವಸ್ಥಾನದ ಆಸ್ತಿಯನ್ನ ದೇವರ ಹೆಸರಲ್ಲಿ ನೋಂದಣಿ ಮಾಡೋಕೆ ಮುಂದಾಯಿತು. ಕಳೆದ ಆರು ತಿಂಗಳಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ಹೆಚ್ಚಿನ ರಿಜಿಸ್ಟ್ರೇಷನ್ ಆಗಿದೆ.
ನೂರೈವತ್ತಾರು ದೇವಸ್ಥಾನಗಳ ಆಸ್ತಿ ಈಗಾಗಲೇ ದೇವರ ಹೆಸರಲ್ಲಿ ರಿಜಿಸ್ಟರ್ ಆಗಿದೆ. ಸೊ ಟೈಮ್ ಲೈನ್ ನೋಡಿ ನೀವು, ಮಧ್ಯಪ್ರದೇಶದ ತಗೊಳ್ಳಿ, ಕೇವಲ ಕಾಂಗ್ರೆಸ್ ಬಿಜೆಪಿ ಅಂತಲ್ಲ, ಬಿಜೆಪಿಯವರು ಕೂಡ ಇದೇ ಉದ್ದೇಶವನ್ನು ಹೊಂದಿದ್ರು. ಅದನ್ನು ಆರಂಭ ಮಾಡಿದ್ರು, ಪ್ರಕ್ರಿಯೆಯನ್ನ ಮಧ್ಯಪ್ರದೇಶದಲ್ಲಿ ಮಾಡಿದ್ರು, ಕರ್ನಾಟಕದಲ್ಲೂ ಕೂಡ ಆರಂಭ ಮಾಡಿದ್ರು. ಸಿದ್ದು ಸರ್ಕಾರ ಬಂದು ಅದನ್ನ ಶಿಸ್ತಿಂದ ಕಂಟಿನ್ಯೂ ಮಾಡ್ತಾ ಇದೆ. ಇವರು ಕೂಡ ಅದನ್ನು ನಿಲ್ಸೋಕೆ ಹೋಗ್ಲಿಲ್ಲ. ಈಗ ಆಲ್ರೆಡಿ ಹೇಳಿದ ಹಾಗೆ ನಿಮಗೆ ನೂರೈವತ್ತಾರು ದೇವಸ್ಥಾನಗಳ ಆಸ್ತಿ ಈಗ ಆಲ್ರೆಡಿ ಬೆಂಗಳೂರು ಗ್ರಾಮಾಂತರದಲ್ಲಿ ರಿಜಿಸ್ಟ್ರೇಷನ್ ಆಗಿ ಹೋಗಿದೆ. ಎರಡನೇ ಸ್ಥಾನದಲ್ಲಿ ನೂರೈವತ್ತು ದೇವಸ್ಥಾನಗಳ ರಿಜಿಸ್ಟ್ರೇಷನ್ ಒಂದಿಗೆ ಚಿಕ್ಕಬಳ್ಳಾಪುರ ಇದೆ. ದಕ್ಷಿಣ ಕನ್ನಡದಲ್ಲಿ ಎಂಬತ್ತೆಂಟು ದೇವಸ್ಥಾನ, ಚಾಮರಾಜನಗರದಲ್ಲಿ ಎಂಬತ್ನಾಲ್ಕು ಹಾಗೂ ತುಮಕೂರಲ್ಲಿ ಎಂಬತ್ತೆರಡು ದೇವಸ್ಥಾನಗಳು ಆಲ್ರೆಡಿ ರಿಜಿಸ್ಟರ್ ಆಗಿವೆ ಅಂತ ಮುಜರಾಯಿ ಇಲಾಖೆ ತಿಳಿಸಿದೆ. ಆದರೆ ಇದೀಗ ಈ ಪ್ರಾಸೆಸ್ ಅನ್ನ ಮತ್ತಷ್ಟು ವೇಗವಾಗಿ ಮಾಡೋಕೆ ಸರ್ಕಾರ ಮುಂದಾಗಿದೆ. ಒಟ್ಟು ಮೂವತ್ನಾಲ್ಕು ಸಾವಿರದ ಐನೂರ ಅರವತ್ಮೂರು ದೇವಸ್ಥಾನಗಳ ಆಸ್ತಿಯನ್ನ ಆಯಾ ದೇವಸ್ಥಾನದಲ್ಲಿ ಕೂತಿರೋ ದೇವರ ಹೆಸರಲ್ಲಿ ರಿಜಿಸ್ಟರ್ ಮಾಡಿಸೋಕೆ ಸರ್ಕಾರ ಮುಂದಾಗಿದೆ. ಸರ್ಕಾರ ಈ ರೀತಿ ಕ್ರಮ ಕೈಗೊಳ್ಳೋಕೆ ಅನೇಕ ದೇವಸ್ಥಾನದಲ್ಲಿ ನಡೆದಿರೋ ಅಕ್ರಮಗಳನ್ನು ಕೂಡ ಕಾರಣವಾಗಿ ಕೊಡ್ಲಾಗ್ತಾ ಇದೆ. ಇದೆಲ್ಲ ತಪ್ಪುತ್ತೆ ಇದರಿಂದ ಅಂತ ಹೇಳ್ತಿದ್ದಾರೆ. ದೇವಸ್ಥಾನಗಳ ಆಸ್ತಿಯಲ್ಲಿ ಅಕ್ರಮಗಳು. ಬೆಂಗಳೂರು ನಗರ ತಿಗಳರಪೇಟೆಯ ಶ್ರೀ ಧರ್ಮರಾಯಸ್ವಾಮಿ ದೇವಾಲಯ ಪ್ರವರ್ಗ ಬಿ ವರ್ಗದ ಧಾರ್ಮಿಕ ಸಂಸ್ಥೆ. ಈ ದೇವಾಲಯ ನೀಲಸಂದ್ರ ಗ್ರಾಮದ ಸರ್ವೆ ನಂಬರ್ ಎಪ್ಪತ್ತೊಂಬತ್ತರಲ್ಲಿ ಹದಿನೈದು ಎಕರೆ ಹನ್ನೆರಡು ಗುಂಟೆ ಜಾಗ ಹಾಗೂ ಹೊಂಗಸಂದ್ರ ಗ್ರಾಮದ ಸರ್ವೆ ನಂಬರ್ ಮೂವತ್ತ್ಮೂರರಲ್ಲಿ ಹದಿನಾರು ಎಕರೆ ಇಪ್ಪತ್ತೈದು ಗುಂಟೆ ಜಮೀನು ಕಂದಾಯ ದಾಖಲೆ ಪ್ರಕಾರ ಹೊಂದಿತ್ತು. ಶ್ರೀ ಧರ್ಮರಾಯಸ್ವಾಮಿ ದೇವಸ್ಥಾನದ ಹೆಸರಲ್ಲಿದೆ, ದೇವಸ್ಥಾನದ ಹೆಸರಲ್ಲಿ. ಆದರೆ ಈ ಜಮೀನಿನಲ್ಲಿ ಇನ್ನೂರ ಇಪ್ಪತ್ತೊಂಬತ್ತು ಕುಟುಂಬಗಳು ಅಕ್ರಮ ಮನೆಗಳನ್ನು ಕಟ್ಕೊಂಡಿವೆ ಅಂತ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿನ ಮುಜರಾಯಿ ಹಜ್ ಮತ್ತು ವಕ್ಫ್ ಸಚಿವೆ ಶಶಿಕಲಾ ಜೊಲ್ಲೆ ಹೇಳಿದರು. ಇನ್ನು ಎರಡ್ ಸಾವಿರದ ಇಪ್ಪತ್ತ್ಮೂರರ ಸೆಪ್ಟೆಂಬರ್ನಲ್ಲಿ ಪುದುಚೇರಿಯ ದೇವಸ್ಥಾನದ ಆಸ್ತಿಯನ್ನ ಇವರು ಬಿಜೆಪಿ ಶಾಸಕರು ಕಬಳಿಸಿದ್ದಾರೆ ಅಂತ ಕೇಸ್ ಹಾಕಲಾಗಿತ್ತು. ಬಳಿಕ ಮದ್ರಾಸ್ ಹೈಕೋರ್ಟ್ ಇಬ್ಬರು ಶಾಸಕರಿಗೆ ದೇವಸ್ಥಾನದ ಆಸ್ತಿಯನ್ನ ವಾಪಸ್ ಕೊಡಿ ಅಂತ ತೀರ್ಪು ಕೊಟ್ಟಿತ್ತು. ತಮಿಳುನಾಡಿನಲ್ಲಿರೋ ಕಾಮಾಕ್ಷಿ ಅಮ್ಮನವರ ದೇವಾಲಯದ ಭೂಮಿ ಕಬಳಿಕೆ ಪ್ರಕರಣದಲ್ಲಿ ಇಬ್ಬರು ರೆವಿನ್ಯೂ ಅಧಿಕಾರಿಗಳ ಮೇಲೆ ಕೇಸ್ ಹಾಕಲಾಗಿತ್ತು. ಚಿಕ್ಕ ಪುಟ್ಟ ದೇವಸ್ಥಾನಗಳಿಂದ ಹಿಡಿದು ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಭ್ರಷ್ಟಾಚಾರಗಳು, ದೇವರ ಆಸ್ತಿಯನ್ನ ಸ್ವಂತಕ್ಕೆ ಬಳಸ್ಕೊಳ್ಳೋದೆಲ್ಲ ನಡೀತಾನೆ ಇರುತ್ತೆ. ಕೆಲವೊಮ್ಮೆ ದೊಡ್ಡ ದೊಡ್ಡ ಅಧಿಕಾರಿಗಳು ಕೂಡ ಇದರಲ್ಲಿ ಭಾಗಿಯಾಗ್ಬಿಡ್ತಾರೆ. ಹೀಗಾಗಿ ಸರ್ಕಾರ ಇಂತಹ ಕ್ರಮವನ್ನ ತಗೊಂಡಿದೆ. ದೇವರ ಹೆಸರಲ್ಲಿ ಆಸ್ತಿ ಇದ್ರೆ ಏನಾಗುತ್ತೆ? ದೇವರುಗಳ ಹೆಸರಲ್ಲಿ ಆಸ್ತಿಗಳನ್ನ ರಿಜಿಸ್ಟರ್ ಮಾಡೋದ್ರಿಂದ ಈ ಆಸ್ತಿಗಳ ಮೇಲಿನ ನಿಜವಾದ ಮಾಲೀಕತ್ವ ಸರ್ಕಾರದ ಅಡಿಯಲ್ಲಿ ಬರುತ್ತೆ ಅಂತ ರಾಜ್ಯ ಮುಜರಾಯಿ ಇಲಾಖೆ ಸಚಿವ Ramlinga Reddy ಹೇಳಿದ್ದಾರೆ. ದೇವರ ಹೆಸರಂದ್ರೆ ದೇವರದ್ರ ಮಾಲೀಕ ಆಗಿರ್ತಾನೆ, ದೇವರು ಬಂದು ಕೇಳೋದಿಲ್ಲ, ಅದು ಅದೇ ಹೆಸರಲ್ಲಿರೋ ಥರ ಸರ್ಕಾರ ನೋಡ್ಕೊಳ್ಳುತ್ತೆ, ಸರ್ಕಾರ ಜವಾಬ್ದಾರಿಯಾಗಿರುತ್ತೆ. ಜೊತೆಗೆ ಈ ಹಿಂದೆ ಪ್ರಾಚೀನ ದೇವಾಲಯಗಳಿಗೆ ಆಗಿನ ಟೈಮ್ನಲ್ಲಿ ರಾಜರು ಹಾಗೂ ಸಾಮ್ರಾಜ್ಯಗಳು ವಿಶಾಲ ಭೂಮಿಯನ್ನು ದಾನ ಕೊಟ್ಟಿದ್ದಾರೆ. ಅವುಗಳ ಮೌಲ್ಯ ಈಗ ಸಾವಿರಾರು ಕೋಟಿ ರೂಪಾಯಿ ಆಗುತ್ತೆ. ಹಾಗೆ ಬಿಟ್ಟರೆ ಅವುಗಳ ಮೇಲೆ ಹಕ್ಕು ಸಾಧಿಸೋರು ಈ ಆಸ್ತಿಯನ್ನ ಬೇರೆಯವರಿಗೆ ಲೀಸ್ ಕೊಡೋದು ಹಾಗೂ ಸ್ವಲ್ಪ ಸ್ವಲ್ಪ ಮಾರೋದು, ತಿಂತಾ ಬರೋದು ಮಾಡ್ತಾರೆ. ಇದರಿಂದ ಆಸ್ತಿ ಕಮ್ಮಿ ಆಗೋದು, ದೇವಸ್ಥಾನದ ಆದಾಯ ಕಮ್ಮಿ ಆಗೋದೆಲ್ಲ ಆಗುತ್ತೆ. ಉದಾಹರಣೆಗೆ ಬೆಂಗಳೂರಿನ ಕೋರಮಂಗಲ ಹಾಗೂ ದೊಡ್ಡ ಆಲದ ಮರ ಬಳಿ ಇರುವಂಥ ದೇವಸ್ಥಾನಗಳ ಆಸ್ತಿ ಅವುಗಳ ಟ್ರಸ್ಟ್ ಹೆಸರಲ್ಲಿದೆ. ಇದರಿಂದ ಟ್ರಸ್ಟ್ನ ಸದಸ್ಯರು ದೇವಸ್ಥಾನದ ಎಷ್ಟೋ ಆಸ್ತಿಯನ್ನು ಒತ್ತುವರಿ ಮಾಡಿಕೊಂಡಿದ್ದಾರೆ ಅಂತ B J P M L C N Ravikumar ಆರೋಪ ಮಾಡಿದ್ದಾರೆ. ಹೀಗಾಗಿ ದೇವಸ್ಥಾನಗಳ ಆಸ್ತಿಯನ್ನ ಮಿಸ್ಯೂಸ್ ಮಾಡೋದನ್ನ ತಡೆಯೋಕೆ ಸರ್ಕಾರ ಈ ಕ್ರಮ ತಗೊಂಡಿದೆ ಅಂತ ಸರ್ಕಾರ ಹೇಳ್ತಾ ಇದೆ. ಈ ಮೂಲಕ ದೇವಸ್ಥಾನದ ಆಸ್ತಿಯನ್ನ ಅಕ್ರಮವಾಗಿ ಮಾರೋದು, ಸ್ವಂತಕ್ಕೆ ಬಳಸ್ಕೊಳ್ಳೋದು ಕಂಪ್ಲೀಟ್ ಆಗಿ ಬಂದಾಗುತ್ತೆ. ಜೊತೆಗೆ ದೇವಸ್ಥಾನಗಳ ಭೂ ವಿವಾದಗಳು ಬರೋದು ಕೂಡ ಕಮ್ಮಿ ಆಗುತ್ತೆ. ನಿಮ್ಗೆ ಗೊತ್ತಿರ್ಬೋದು, ಈ ಫೇಮಸ್ ಮಥುರಾ ಕೇಸ್, ಕಾಶಿ, ಅಯೋಧ್ಯೆ ಮಂದಿರಗಳ ಕೇಸಲ್ಲೂ ಕೂಡ ಮೇನ್ ವಿವಾದ ಇರೋದು ಆ ಜಾಗ ಯಾರಿಗೆ ಸೇರುತ್ತೆ ಅನ್ನೋದು. ಅದೇ ಆಸ್ತಿ, ಭೂಮಿ ಎಲ್ಲ ದೇವರ ಹೆಸರಲ್ಲಿ ರಿಜಿಸ್ಟರ್ ಆಗಿ ಸರ್ಕಾರದಲ್ಲಿ ದಾಖಲೆ ಕ್ರಿಯೇಟ್ ಆಗಿಬಿಟ್ರೆ ಯಾರು ಆರೋಪ ಮಾಡೋಕ್ಕಾಗಲ್ಲ. ದಾಖಲೆ ಶಾಶ್ವತವಾಗಿ ದೇವರ ಹೆಸರಲ್ಲಿ ಉಳಿದು ಬಿಡುತ್ತೆ. ಅದನ್ನು ಯಾರು ಮಾರಕ್ಕಾಗಲ್ಲ, ತಗೊಳಕ್ಕಾಗಲ್ಲ. ಯಾಕಂದರೆ ದೇವ್ರು ಬಂದು ಯಾರಿಗೂ ಮಾರಲ್ಲ, ದುಡ್ಡು ಇಸ್ಕೊಳ್ಳಲ್ಲ. ಪರ್ಮನೆಂಟ್ ಆಗಿ ಅಸೆಟ್ ದೇವರ ಹೆಸರು ಕ್ರಿಯೇಟ್ ಆಗುತ್ತೆ, ಹಾಗೆ ಉಳ್ಕೊಂಡು ಹೋಗುತ್ತೆ ಅನ್ನೋದು ಲೆಕ್ಕಾಚಾರ. ಆದರೆ ಇಲ್ಲಿ ಪ್ರಶ್ನೆ ಬರುತ್ತೆ, ಕೇವಲ ಹಿಂದೂ ದೇಗುಲಗಳ ವಿಚಾರದಲ್ಲಿ ಇಷ್ಟೆಲ್ಲ ಸುಧಾರಣಾ ಕ್ರಮಗಳನ್ನು ಕೈಗೊಳ್ತೀರಲ್ಲ, ಅದೇ ರೀತಿ ನೀವು ಕ್ರೈಸ್ತ ದೇವಾಲಯಗಳು ಹಾಗೂ ಮುಸ್ಲಿಮರ ಮಸೀದಿಗಳಿಗೆ ಸಂಬಂಧಪಟ್ಟಂತೆ, ಧಾರ್ಮಿಕ ಸ್ಥಳಗಳಿಗೆ ಸಂಬಂಧಪಟ್ಟಂತೆ ಯಾಕೆ ಯಾವುದೇ ಕ್ರಮ ಕೈಗೊಳ್ಳೋದಿಲ್ಲ? ಕೇವಲ ಹಿಂದೂ ಧರ್ಮವನ್ನು ಮಾತ್ರ ಸರ್ಕಾರ ನಿಯಂತ್ರಣ ಮಾಡೋಕೆ ಪ್ರಯತ್ನ ಪಡುತ್ತೆ ಯಾಕೆ ಅನ್ನೋ ಪ್ರಶ್ನೆಗಳನ್ನು ಹಿಂದೂ ಪರ ಸಂಘಟನೆಗಳು ಕೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದ ಕಡೆಯಿಂದಾಗಲಿ ಅಥವಾ ಯಾವುದೇ ಸರ್ಕಾರದ ಕಡೆಯಿಂದಾಗಲಿ ಇದುವರೆಗೂ ಕೂಡ ಯಾವುದೇ ರೀತಿಯ ಸ್ಪಷ್ಟ ಉತ್ತರ ಬಂದಿಲ್ಲ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.